ಭಗವದ್ಗೀತೆ ಅಧ್ಯಾಯ ಹದಿನಾಲ್ಕು, ಗುಣತ್ರಯವಿಭಾಗಯೋಗ, ಶ್ಲೋಕ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದರಲ್ಲಿ ಪರಮಾತ್ಮನು ಗುಣಾತೀತನಾದವನ ಬಗ್ಗೆ ವಿವರಿಸುತ್ತಾನೆ. ಶ್ಲೋಕ ಇಪ್ಪತ್ತೆರಡು. ಶ್ರೀ ಭಗವಾನುವಾಚ ಪ್ರಕಾಶಂಚ ಪ್ರವೃತ್ತಿಂಚ ಮೋಹಮೇವ ಚ ಪಾಂಡವ ನ ದ್ವೇಷ್ಟಿ ಸಂಪ್ರವೃತ್ತಾನಿ ನ ನಿವೃತ್ತಾನಿ ಕಾಂಕ್ಷತಿ. ಪಾಂಡವ, ಹೇ ಅರ್ಜುನ, ಯಾವ ಪುರುಷನು ಪ್ರಕಾಶಂ ಸತ್ವಗುಣದ ಕಾರ್ಯರೂಪವಾದ ಪ್ರಕಾಶವನ್ನು, ಚ ಮತ್ತು ಪ್ರವೃತ್ತಿಂ ರಜೋಗುಣದ ಕಾರ್ಯರೂಪವಾದ ಪ್ರವೃತ್ತಿಯನ್ನು, ಚ ಹಾಗೂ ಮೋಹಂ ಏವ ತಮೋಗುಣದ ಕಾರ್ಯರೂಪವಾದ ಮೋಹವನ್ನು ಯಾವುದೇ ಆಗಿರಲಿ ಅದರಲ್ಲಿ ಸಂಪ್ರವೃತ್ತಾನಿ ಪ್ರವೃತ್ತನಾದ ಮೇಲೂ ಅವುಗಳನ್ನು ನದ್ವೇಷ್ಟಿ ದ್ವೇಷಿಸುವುದಿಲ್ಲ, ಚ ಮತ್ತು ನಿವೃತ್ತಾನಿ ನಿವೃತ್ತನಾದ ಮೇಲೆ ಅವುಗಳನ್ನು ನ ಕಾಂಕ್ಷತಿ ಬಯಸುವುದಿಲ್ಲ. ಶ್ರೀ ಭಗವಂತನು ಹೇಳಿದನು, ಹೇ ಅರ್ಜುನ, ಯಾವ ಪುರುಷನು ಸತ್ವಗುಣದ ಕಾರ್ಯರೂಪೀ ಪ್ರಕಾಶವನ್ನು ಮತ್ತು ರಜೋಗುಣದ ಕಾರ್ಯರೂಪಿ ಪ್ರವೃತ್ತಿಯನ್ನು ಹಾಗೂ ತಮೋಗುಣದ ಕಾರ್ಯರೂಪಿ ಮೋಹವನ್ನು ಯಾವುದೇ ಆಗಿರಲಿ ಅದರಲ್ಲಿ ಪ್ರವೃತ್ತನಾದ ಮೇಲೂ ಮೇಲೆ ಅವುಗಳನ್ನು ದ್ವೇಷಿಸುವುದಿಲ್ಲ ಮತ್ತು ನಿವೃತ್ತನಾದ ಮೇಲೆ ಅವುಗಳನ್ನು ಬಯಸುವುದಿಲ್ಲ. ಅರ್ಜುನನ ಮೊದಲನೆಯ ಪ್ರಶ್ನೆಯನ್ನು ಪರಮಾತ್ಮನು ಉತ್ತರಿಸುತ್ತಿದ್ದಾನೆ ಉತ್ತರಿಸುತ್ತಿದ್ದಾನೆ. ಗುಣಾತೀತನು ಗುಣಗಳು ಬರಲಿ ಎಂದು ಕಾಯೋದೂ ಇಲ್ಲ, ಅವುಗಳು ಬಂದಾಗ ಅವುಗಳನ್ನು ದ್ವೇಷಿಸುವುದೂ ಇಲ್ಲ. ಗುಣಗಳೆಂದರೇನು, ಅವುಗಳ ಧರ್ಮಗಳೇನು, ಮನಸ್ಸಿನ ಮೇಲೆ ಅವುಗಳು ಎಷ್ಟು ಪರಿಣಾಮ ಬೀರುತ್ತವೆ ಎಂಬುದನ್ನೆಲ್ಲ ತಿಳಿದಿರುವ ಅವನು ಸದಾ ಆತ್ಮ ಸ್ವರೂಪದಲ್ಲೇ ನೆಲೆ ನಿಂತು ಗುಣಗಳ ಏರಿಳಿತಗಳಿಂದ ತೊಂದರೆಗೀಡಾಗುವುದಿಲ್ಲ. ಗುಣಗಳು ಮನಸ್ಸಿನಲ್ಲಿ ತಾಂಡವವಾಡುತ್ತಿದ್ದರೂ ಅವನಿಗೆ ಯಾವ ಬಾಧಕವೂ ಇಲ್ಲ. ಯಾವುದೇ ಗುಣವು ಮನಸ್ಸಿನಲ್ಲಿ ಏಳದಿದ್ದರೂ ಅವನಿಗೆ ತೊಂದರೆ ಇಲ್ಲ, ಏಕೆಂದರೆ ಗುಣಗಳಿಂದ ಅವನು ಸುಖವನ್ನು ಬಯಸುವುದಿಲ್ಲ. ಈ ಶ್ಲೋಕದಲ್ಲಿ ಪ್ರಕಾಶ, ಪ್ರವೃತ್ತಿ, ಮೋಹ ಎಂಬ ಮೂರು ಶಬ್ದಗಳನ್ನು ಸತ್ವ, ರಜ ಮತ್ತು ತಮಸ್ಸುಗಳಿಗೆ ಪರ್ಯಾಯ ಪದಗಳನ್ನಾಗಿ ಪರಮಾತ್ಮನು ಉಪಯೋಗಿಸಿದ್ದಾನೆ. ಮೂರು ಗುಣಗಳನ್ನು ಇಲ್ಲಿ ಅವುಗಳ ಕಾರ್ಯದಿಂದ ಸೂಚಿಸಲಾಗಿದೆ. ಗುಣಾತೀತನ ಮನಸ್ಸು ಯಾವುದೇ ಗುಣದ ಪ್ರಭಾವಕ್ಕೆ ಒಳಗಾಗುವುದಿಲ್ಲ. ಆತ್ಮಜ್ಞಾನವಿಲ್ಲದಾಗಲೇ ಗುಣಗಳನ್ನು ವ್ಯಕ್ತಿಯು ದ್ವೇಷ ದ್ವೇಷಿಸುವುದು. ಸಾಮಾನ್ಯವಾಗಿ ಸತ್ವಗುಣವನ್ನಾದರೂ ಕೆಲವರು ಅಪೇಕ್ಷಿಸುತ್ತಾರೆ, ಏಕೆಂದರೆ ಸತ್ವಗುಣದ ಮೂಲಕ ಮನಸ್ಸಿಗೆ ಸ್ವಲ್ಪ ಶಾಂತಿಯು ಸಿಗುತ್ತದೆ. ಗುಣಾತೀತನು ಆತ್ಮಶಾಂತಿಯನ್ನು ಗಳಿಸಿದವನಾದುದರಿಂದ ಅವನಿಗೆ ಈ ಅಪೇಕ್ಷೆಯೂ ಇಲ್ಲ. ಒಬ್ಬ ಕೋಟ್ಯಾಧಿಪತಿಗೆ ಇಪ್ಪತ್ತೈದು ಪೈಸೆಯ ಭಿಕ್ಷೆಯ ಅಪೇಕ್ಷೆ ಇರುವುದಿಲ್ಲ.
ಅವನಿಗೆ ಅದು ಸಿಕ್ಕರೂ ಸಿಕ್ಕಿದರೂ ಒಂದೇ, ಸಿಗದಿದ್ದರೂ ಒಂದೇ. ಅದೇ ರೀತಿಯಿಂದ ಗುಣಗಳನ್ನು ಮೀರಿದವನಿಗೆ, ಆತ್ಮನ ಆನಂದ ಸಾಗರದಲ್ಲಿ ಈಜಾಡುತ್ತಿರುವವನಿಗೆ ಮನಸ್ಸಿನ ಏರಿಳಿತಗಳಿಂದ ಯಾವ ಬಾಧಕವೂ ಇಲ್ಲ. ಏಕೆಂದರೆ ಅವನು ಆತ್ಮಜ್ಞಾನವನ್ನು ಗಳಿಸಿದವನು.